ಫಸ್ಟ್ ಟೈಮ್ ನಾನು ರಾಗಿ ರೊಟ್ಟಿ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಎಷ್ಟು ಸುಲಭ ಅಂದರೆ ದಿನ ಕೂಡ ಮಾಡ್ಬೋದು. ಚಪಾತಿ ಮಾಡಿದಷ್ಟೇ ಸುಲಭ ಈ ರಾಗಿ ರೊಟ್ಟಿ ಮಾಡೋದು. ಎಲ್ಲರಿಗೂ ತುಂಬಾ ಇಷ್ಟ ಆಯಿತು. ಬನ್ನಿ ಇದು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ನಾನಿಲ್ಲಿ ಒಂದು ಪಾತ್ರೆಗೆ 2 ಕಪ್ನಷ್ಟು ನೀರು ತಗೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಉಪ್ಪು ಮತ್ತು 1 ಚಮಚದಷ್ಟು ತುಪ್ಪ ಹಾಕಿ ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆದಾಗ ಅದೇ ಅಳತೆ 2 ಕಪ್ನಷ್ಟು ರಾಗಿ ಹಿಟ್ಟು ಹಾಕ್ಕೋಬೇಕು. ರಾಗಿ ಹಿಟ್ಟು ಮತ್ತು ನೀರಲ್ಲಿ ಕುದಿಯೋಕ್ಕೆ ಶುರು ಆದಾಗ ಒಂದು 2-3 ನಿಮಿಷ ಆದಮೇಲೆ ನಾವು ಈ ಥರ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿಬಿಟ್ಟು ತಟ್ಟೆ ಮುಚ್ಚಿ ಒಂದು 10ರಿಂದ 15 ನಿಮಿಷಗಳ ಕಾಲ ಬಿಡಬೇಕು. ಆಮೇಲೆ ನಾವು ಆ ಹಿಟ್ಟನ್ನು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಈ ಥರ ಹಿಟ್ಟು ಸ್ವಲ್ಪ ತಣ್ಣಗಾಗೋವರೆಗೂ ವೆಯ್ಟ್ ಮಾಡ್ಬೋದು. ಸ್ವಲ್ಪ ಈಗ ತಣ್ಣಗಾಗಿದೆ. ನಾನಿದಕ್ಕೆ ಅದ್ರದ್ದು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡೆ. ಅದನ್ನು ಚೆನ್ನಾಗಿ ನಾದ್ಕೋಬೇಕು. ಈ ನಾದ್ಕೊಳ್ಳೋದ್ರಲ್ಲೇ ತುಂಬ ಇಂಪಾರ್ಟೆಂಟು. ನೀವು ಎಷ್ಟು ಚೆನ್ನಾಗಿ ನಾದ್ಕೊತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ರೊಟ್ಟಿ. ಚೆನ್ನಾಗಿ ಹಿಟ್ಟನ್ನ ಈ ಥರ ನಾದ್ಕೊಂಡು ಅದನ್ನು ನಾವು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಟ್ಕೋಬೇಕು. ಈ ಉಂಡೆಗಳನ್ನ ಮಾಡೋದಕ್ಕಿಂತ ಮುಂಚೆಯೂ ಈ ಥರ ಚೆನ್ನಾಗಿ ನಾದ್ಕೊಳ್ಳಿ. ತುಂಬಾ ಸುಲಭ ನಿಮಗೆ. ಇದು ಒಂದು ಸಲ ಮಾಡಿದ್ರೆ ನೀವು ಮತ್ತೆ ಮತ್ತೆ ಮಾಡ್ತೀರಾ. ಇದು ಆರೋಗ್ಯಕರನೂ ಕೂಡ ರಾಗಿ ಹಿಟ್ಟು. ಈ ಥರ ಉಂಡೆಗಳನ್ನ ಮಾಡ್ಕೊಳ್ಳಿ. ನಾನೀಗ ಇದನ್ನು ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ಲ್ಯಾಟ್ ಮಾಡಿ ಸುತ್ತ ಅದಕ್ಕೆ ಅರಗು ಕಟ್ಕೋಬೇಕು. ಅದರಿಂದ ರೊಟ್ಟಿ ಒಡ್ಕೊಳ್ಳೋದಿಲ್ಲ. ನಾವು ಉದ್ದುವಾಗ ರೌಂಡ್ ಶೇಪಲ್ಲೇ ಬರುತ್ತೆ. ಈಗ ನೀವು ಅದನ್ನು ಈ ಥರ ರೋಲ್ ಮಾಡ್ತಾ ಹೋಗಿ ತುಂಬಾ ಸುಲಭವಾಗಿ ಮಾಡ್ಬೋದು. ನಾವು ಚಪಾತಿ ಯಾವ ಥರ ಮಾಡ್ತೀವೋ ಅದೇ ಥರನೇ ರೋಲ್ ಮಾಡ್ಕೋಬೇಕು. ನೀವು ನೋಡ್ತಾ ಇರ್ಬೋದು ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತ. ಈ ಥರ ಮಾಡಿಕೊಂಡು ಒಂದು ಹಂಚನ್ನು ಪಕ್ಕದಲ್ಲಿ ಕಾಯೋದಕ್ಕಿಡಿ ಸ್ಟವ್ ಮೇಲೆ. ಹಂಚು ಕಾದ ಮೇಲೆ ನೀವು ಈ ರೊಟ್ಟಿ ಉದ್ಕೊಂಡಿರೋ ರೊಟ್ಟಿನ ಹಂಚಿನ ಮೇಲೆ ಹಾಕ್ಬಿಟ್ಟು ಬೇಯೋದಕ್ಕೆ ಬಿಡಬೇಕು. ಅದು ಕೆಳಗಿನ ಪಾರ್ಟ್ನ ಮೇಲೆ ಬರೋ ಥರ ಹಾಕಬೇಕು, ಏಕೆಂದರೆ ಅದರಲ್ಲಿ ಸ್ವಲ್ಪ ಹಿಟ್ಟು ಹತ್ತಿರುತ್ತೆ. ಸೊ ಆ ಪಾರ್ಟು ಮೇಲಿರಬೇಕು.
ಈಗ ಆ ಹಿಟ್ಟು ಹತ್ತಿರೋದನ್ನು ನಾವು ಒಂದು ಒದ್ದೆ ಬಟ್ಟೆ ಅಥವಾ ಕಿಚನ್ ಟಿಶ್ಯೂಯಿಂದ ನೀರಲ್ಲಿ ಹತ್ಕೊಂಡು ಅದನ್ನು ತೆಗಿಬೇಕು. ಈ ಥರ ಸ್ವಲ್ಪ ಒದ್ದೆ ಮಾಡಿಬಿಟ್ಟು ತೆಗೆದು ಆಮೇಲೆ ರೊಟ್ಟಿನ ಬೇಯೋದಿಕ್ಕೆ ಬಿಡಬೇಕು. ರೊಟ್ಟಿ ಮೇಲಿನ ನೀರೆಲ್ಲ ಡ್ರೈ ಆಗಿರೋ ಥರ ಕಾಣಿಸಿದಾಗ ನಾವು ತಿರುಗಿಸಾಕಬೇಕು. ಈಗ ಅದನ್ನು ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ. ಈ ರಾಗಿ ರೊಟ್ಟಿ ಬೇಯಿಸುವಾಗ ದಪ್ಪ ತಳ ಇರೋ ತವಾ ತಗೊಳ್ಳಿ. ನೋಡಿ, ಈಗ ರೊಟ್ಟಿ ಹೇಗೆ ಉಬ್ಬಿ ಬರ್ತಾ ಇದೆ ಅಂತ ಹೇಳಿ. ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕು ರೊಟ್ಟಿನ. ಒಂದು 2ರಿಂದ 3 ನಿಮಿಷಗಳ ಕಾಲ ಬೇಯಿಸ್ಕೋಬೇಕಾಗತ್ತೆ. ಈ ರೊಟ್ಟಿನ ನೀವು ಯಾವುದೇ ಪಲ್ಯಗಳ ಜೊತೆನೂ ತಿನ್ಬೋದು. ಬದನೆಕಾಯಿ ಪಲ್ಯ, ಹೆಸರು ಕಾಳು ಪಲ್ಯಗಳು, ಕಾಳಿನ ಪಲ್ಯಗಳು ಮತ್ತು ತರಕಾರಿ ಪಲ್ಯ ಎಲ್ಲ, ಚಟ್ನಿಗಳು ತುಂಬ ರುಚಿಯಾಗಿರುತ್ತೆ. ನಾನಿವತ್ತು ಬದನೆಕಾಯಿ ಬೇಯಿಸಿ ಚಟ್ನಿ ಮಾಡಿದ್ದೆ. ಅದ್ರ ಜೊತೆ ಇದ್ರ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಈಗ ರೊಟ್ಟಿ ರೆಡಿಯಾಗಿದೆ. ಇದನ್ನು ತುಪ್ಪದ ಜೊತೆ ನೀವು ಯಾವುದೇ ಪಲ್ಯದ ಜೊತೆ ಸರ್ವ್ ಮಾಡ್ಬೋದು.